ನಾನ್ಯಂ ಗುಣೇಭ್ಯ ಕರ್ತಾರಂ ಯದಾ ದೃಷ್ಟಾನುಪಶ್ಯತಿ ಗುಣೇಭ್ಯ ಪರಂ ವೇತ್ತಿ ಮದ್ಭಾವಂ ಸೋದಿಗಚ್ಚತಿ. ಈ ಜೀವ ಸತ್ವ ರಜ ತಮೋ ಗುಣಗಳಿಗಿಂತ ಅದರ ಪರಿಣಾಮಕರ್ತೃ, ಈ ಗುಣಗಳಿಂದ ಏನೆಲ್ಲ ಉಂಟಾಗತ್ತೆ ಅದನ್ನು ಯಾರು ಮಾಡ್ತಾ ಇದ್ದಾನೆ, ಆ ಭಗವಂತನನ್ನು ಯಾರು ತಿಳಿತಾನೋ. ಅಂದರೆ ಗುಣದ ಒಳಗೂ ಇದ್ದಾನೆ, ಗುಣಿಯ ಒಳಗೂ ಇದ್ದಾನೆ, ಗುಣಗಳಿಂದ ಬದ್ಧನಾಗಿಲ್ಲ ಅಂತ ಯಾರು ಆ ಭಗವಂತನನ್ನು ಚೆನ್ನಾಗಿ ತಿಳ್ಕೊಳ್ತಾ ಇದ್ದಾನೆ, ಮದ್ಭಾವಂ ಭವತಿ ಸೋದಿಗಚ್ಚತಿ. ಆ ಜ್ಞಾನಿ ಜ್ಞಾನಾನಂದಾತ್ಮಕವಾದ ನನ್ನಲ್ಲಿ ಆ ಸ್ಥಿತಿಯನ್ನು ಹೊಂತಾನೆ, ನನ್ನನ್ನೇ ಹೊಂದಿಬಿಡ್ತಾನೆ. ಅಂದರೆ ಮೂರು ಗುಣವನ್ನು ಮೀರಿ ನಿಲ್ಲಬೇಕು. ದೇವರು ಮೂರು ಗುಣವನ್ನು ಮೀರಿ ನಿಂತವ ಅಂತ ತಿಳ್ಕೊಂಡಾಗ ಸತ್ವಗುಣ ಆಗಲಿ, ರಜೋಗುಣ ಆಗಲಿ, ತಮೋಗುಣ ಆಗಲಿ ಜೀವನಿಗೆ ಬಂಧನಕ್ಕೆ ಕಾರಣ ಆಗೋಲ್ಲ. ಗುಣದ ಒಳಗಿರುವ ಭಗವಂತನ ಪರಿಚಯ ಮಾಡಿಕೊಳ್ಬೇಕು, ಗುಣಿಯ ಒಳಗಿರುವ ಭಗವಂತನ ಪರಿಚಯ ಮಾಡಿಕೊಳ್ಬೇಕು. ಈ ಗುಣಗಳ ಕಾರ್ಯ, ಇದರ ಪರಿಣಾಮ ಇದೆಲ್ಲವೂ ಅವನಿಂದಲೇ ಆಗ್ತಾ ಇದೆ ಅಂತ ಯಾರು ದೇವರನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಳ್ತಾನೆ ಅವನು ಭಗವಂತನನ್ನೇ ಹೊಂತಾನೆ. ಗುಣಾನೇತಾನತೀತ್ಯ ತ್ರಿದೇಹಿ ದೇಹ ಸಮುದ್ಭವಾನ್ ಜನ್ಮ ಮೃತ್ಯು ಜರಾ ದುಃಖೈ ವಿಮುಕ್ತೋ ಅಮೃತಮಶ್ನುತೆ. ಆಯಾಯ ಗುಣಗಳಿಂದ ಹುಟ್ಟಿರ್ತಕ್ಕಂಥ ದೇಹ, ಸಾತ್ವಿಕ ಗುಣಗಳಿಂದ ಉತ್ತಮ ದೇಹ ಬಂದಿದೆ, ರಜೋಗುಣದಿಂದ ಮಧ್ಯಮ, ತಮೋಗುಣದಿಂದ ತಮೋಗುಣ ತಮೋ ಜೀವರಾಶಿಗಳ ದೇಹ ಬಂದಿರುತ್ತೆ. ಅಂದರೆ ದೇವ, ಮನುಷ್ಯ, ತಿರ್ಯಕ್ ಜನ್ಮಗಳು. ಈ ಜನ್ಮಗಳು ಬಂದಾಗ ಆ ಭಗವಂತನ ಬಗ್ಗೆ ತಿಳಿಯುವ ಪ್ರಯತ್ನ ಅದು ಎಲ್ಲರಿಗೆ ಆಗೋಲ್ಲ. ಭಗವಂತ ಯಾರಲ್ಲಿ ನಿಂತು ಮಾಡಿಸ್ತಾನೆ ಯೋಗ್ಯ ಜೀವರಾಶಿಗಳಲ್ಲಿ ಅವ್ರಿಗಾಗತ್ತೆ. ಅವನು ಮಾತ್ರ ಈ ಗುಣಗಳಿಂದ ಮುಕ್ತನಾಗ್ತಾನೆ, ಗುಣಗಳ ಬಂಧನಕ್ಕೆ ಒಳಪಡೋಲ್ಲ, ಅಮೃತಮಶ್ನುತೆ ಮೋಕ್ಷವನ್ನೇ ಹೊಂದ್ಬಿಡ್ತಾನೆ ಅಂತ ಭಗವಂತ ತಿಳಿಸ್ತಾ, ಉದಾಸೀನೋ ದಾಸೀನೋ ಗುಣೈರ್ಯೋ ನ ವಿಚಾಲ್ಯತೆ ಗುಣಾವರ್ತಂತ ಇತ್ಯೇವ ಯೋವತಿಷ್ಠೇತಿ ನೇಂಗತೆ ಸಮದುಃಖ ಸುಖ ಸ್ವಸ್ಥಃ ಸಮಲೋಷ್ಟಾತ್ಮಕಾಂಚನಃ ತುಲ್ಯಪ್ರಿಯಾ ಪ್ರಿಯೋದಿಹಿ ಅಸ್ತುಲ್ಯ ನಿಂದಾತ್ಮಕ ಸ್ತುತಿ ಮಾನಾಪಮಾನಯೋಸ್ತುಲ್ಯ ತುಲ್ಯೋ ಮಿತ್ರಾರಿ ಪಕ್ಷಯೋ ಸರ್ವಾರಂಭ ಪರಿತ್ಯಾಗಿ ಗುಣಾತೀತ ಸ ಉಚ್ಯತೆ. ಯಾರನ್ನ ಗುಣಾತೀತ ಅಂತ ಕರಿಬೇಕು? ಈ ಮೂರು ಗುಣ ಮೀರಿ ನಿಂತವ ಅವ ಹೇಗಿರ್ತಾನೆ ಅನ್ನೋದನ್ನೆಲ್ಲ ತಿಳಿಸ್ತಾ ಇದ್ದಾರೆ.
ಈ ದುಃಖವನ್ನು ಹೇಗೆ ಇದು ಕೆಟ್ಟದ್ದು ಹೇಯ ಅಂತ ತಿಳ್ಕೊಳ್ತಾನೋ ಹಾಗೆಯೇ ಸಿಗುವ ಸುಖ, ಇಂದ್ರಿಯಜನ್ಯವಾದ ಸುಖವನ್ನು ಹೇಯ ಅಂತ ತಿಳ್ಕೊಳ್ಬೇಕು. ದುಃಖನ ಹೇಯ ಅಂತ ಈಗ ಆಲ್ರೆಡಿ ನಾವು ತಿಳ್ಕೊಂಡಿದ್ದೀವಿ. ನಮಗೆ ದುಃಖ ಜೀವನದಲ್ಲಿ ಬೇಡ ಆಗಿದೆ, ಸುಖ ಬೇಕಾಗಿದೆ. ಆದರೆ ಸುಖವೂ ಬೇಡ ಅನ್ಬೇಕು. ಸುಖ ಬೇಡ ಅಂದರೆ ಇದು ಹೇಯ, ಇದು ಶಾಶ್ವತ ಅಲ್ಲ. ಯಾವುದದು? ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಒಬ್ಬೊಬ್ರಿಗೂ ಒಂದೊಂದರಿಂದ ಸಂತೋಷ. ಈ ಸಂತೋಷವನ್ನು ಬೇಕು ಅಂತ ಬಯಸಿದ್ರೆ ಅದಕ್ಕೆ ಫ್ರೀಯಾಗಿ ದುಃಖವೂ ಬಂದುಬಿಡುತ್ತೆ. ನೀವು ದುಃಖ ಬೇಡ ಅಂತ ಅನ್ಬೇಕಾದ್ರೆ ಯಾವುದನ್ನು ಬಿಡಬೇಕು, ಯಾವುದನ್ನು ಹೇಯ ಅಂತ ತಿಳ್ಕೊಳ್ಬೇಕು, ಯಾವುದು ಬಂದಾಗ ಅದಕ್ಕೆ ಅಂಟ್ಕೊಳ್ಳಿಕ್ಕೆ ಹೋಗಬಾರ್ದು ಸುಖ. ನೋಡಿ, ಗಜೇಂದ್ರ ನೀರೊಳಗೆ ಇಳ್ದ, ಗಜೇಂದ್ರ ನೀರೊಳಗಿಳ್ದ, ತುಂಬ ಬಿಸಿಲಿತ್ತು, ಇಳ್ದ, ತಣ್ಣಗಾಯ್ತು, ನೀರು ಕುಡ್ದ, ಮೇಲ್ ಬರಬೇಕಾ ಬೇಡ? ಬರಲಿಲ್ಲ. ಅವು ಏನು ಮಾಡ್ದ? ಕೂಲಾಗಿದೆ, ಚೆನ್ನಾಗಿದೆ, ಇಲ್ಲೇ ಇರೋಣ ಅಂತ ಅಂದ್ಕೊಂಡಲ್ಲ, ಬಂತು ನೋಡಿ ದುಃಖ ಹಿಡ್ಕೊಳ್ತು. ನೀವು ಮದುವೆ ಆಗಿದ್ದ ತಪ್ಪಲ್ಲ, ಮಡದಿ ಮಾಡ್ಕೊಂಡಿದ್ದು, ಮಕ್ಕಳು ಮಾಡ್ಕೊಂಡಿದ್ದು, ಮನೆ ಮಾಡಿದ್ದು, ಮನಿ ಮಾಡಿದ್ದು ಯಾವುದು ತಪ್ಪಲ್ಲ. ಇದೆಲ್ಲ ಹೀಗೇ ಇರಬೇಕು ಅಂದ್ಕೊಂಡ್ರಲ್ಲ, ಅದಷ್ಟೇ ತಪ್ಪು. ಸಂಸಾರವೆಂಬಂಥ ಸೌಭಾಗ್ಯ ಇರಲಿ, ಹೆಂಡತಿ ಇರಬೇಕು, ಮಕ್ಕಳಿರಬೇಕು, ಕಾರ್ ಇರಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಎಲ್ಲ ಇರಬೇಕು. ಆದರೆ ಪರ್ಮನೆಂಟ್ ಇರಬೇಕು ಅಂತ ಅಂದ್ಕೊಳ್ಬಾರ್ದು. ದೇವರೇ, ನೀ ಇವತ್ತು ಕೊಟ್ಟಿದ್ಯಾ, ಇದೆ, ನಾಳೆ ಗೊತ್ತಿಲ್ಲ. ಹೀಗೆ ಯಾರು ಸುಖವನ್ನು ಕೂಡ ನಿಸ್ಪೃಹದಿಂದ, ಸ್ಪೃಹ ಮಾಡಬಾರ್ದು. ತುಂಬ ಚೆನ್ನಾಗಿದೆ, ಹೀಗೆ ಇರಬೇಕು, ನಾನು ಯಾವಾಗೂ ಹೀಗೆ ಇರ್ತೀನಿ, ಹಾಗೆಲ್ಲ ಅಂದ್ಕೊಳ್ಬೇಡಿ. ಹಾಗೆಲ್ಲ ಅಂದ್ಕೊಂಡ್ರೆ ಪಕ್ಕ ಬಂದೇ ಬಿಡುತ್ತೆ ದುಃಖ. ಅದು ಆನೆ ಯಾವಾಗಲೂ ಹೀಗೆ ಕೂಲಾಗಿರ್ತೀನಿ ಅಂತ ಅಂದ್ಕೊಳ್ತು, ಅಲ್ಲೇ ಇದ್ದು ಬಂದು ಮೊಸಳೆ ಹಿಡ್ಕೊಂಡೇ ಬಿಡ್ತು. ಹಾಗಾದ್ರೆ ನಮಗೆ ದುಃಖ ಎಲ್ಲಿ ಕಾಯ್ಕೊಂಡು ಕೂತಿರುತ್ತೋ, ಏನು ಕತೆಯೋ ಗೊತ್ತಿಲ್ಲ. ಆದ್ದರಿಂದ ದುಃಖ ಮತ್ತು ಸುಖ ಎರಡನ್ನು ಒಂದೇ ರೀತಿಯಾಗಿ ನೋಡಬೇಕು. ನಾವು ನಮ್ಮ ಜೀವನದಲ್ಲಿ ದುಃಖಕ್ಕೆ ಟ್ರೈ ಮಾಡೋದೇ ಇಲ್ಲ. ನಮ್ಮ ಇಡೀ ಜೀವನದಲ್ಲಿ ಯಾವುದಕ್ಕೆ ಪ್ರಯತ್ನ ಮಾಡ್ತೀವಿ? ಸುಖಕ್ಕೆ ಪ್ರಯತ್ನ ಮಾಡಿ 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 ಮಾಡ್ತಾ ಇರ್ತೀವಿ. ದುಃಖಕ್ಕೆ ಪ್ರಯತ್ನ ಮಾಡಲ್ವಲ್ಲ, ಹಾಗಾದ್ರೆ ಸುಖಕ್ಕೂ ಮಾಡಬೇಡಿ. ಸುಖ ದುಃಖ ಯಾರ್ಯಾರಿಗೆ ಇಂದ್ರಿಯಗಳಿದೆ ಅವ್ರಿಗೆಲ್ಲ ಕಾಮನ್ನು. ಕಣ್ಣಿರೋರಿಗೆಲ್ಲ ನೋಡೋ ಸುಖನೂ ಇದೆ, ನೋಡೋ ದುಃಖನೂ ಇದೆ. ನೋಡುವ ದುಃಖ ಬೇಡ ಅಂದರೂ ಇರುವಂತೆ ನೋಡುವ ಸುಖವೂ ಕೂಡ ಬೇಡ ಅಂದರೆ ದೇವರು ಫಿಕ್ಸ್ ಮಾಡಿದ್ದಾನೆ. ಅದಕ್ಕೆ ಟ್ರೈ ಯಾಕೆ ಮಾಡ್ತೀರಿ?
ಯಾರಾದರೂ ತಲೆನೋವು ಬೇಕಂತ ಕೇಳಿದ್ರೇನು, ತಲೆ ಇದ್ದವ್ರಿಗೆಲ್ಲ ತಲೆನೋವು ಕಾಮನ್. ಸದ್ಯ ತಲೆ ಇದೆ ಅಂತ ಗೊತ್ತಾಗೋದೇ ನೋವು ಬಂದಾಗ, ಇಲ್ಲದೇ ಗೊತ್ತೇ ಆಗಲ್ಲ ನಿಮಗೆಲ್ಲ ಇದೆ ಅಂತ ಅನ್ಸೇ ಇರಲ್ಲಪ್ಪ. ತಲೆನೋವು ಬಂದಾಗಲೇ ತಲೆ ಹಿಡ್ಕೊಳ್ಳೋದಲ್ಲ. ಅಂದರೆ ತಲೆ ಇದೆ ಅಂದಮೇಲೆ ನೋವು ಇದ್ದೇ ಇರುತ್ತೆ, ನೀವೇನದಕ್ಕೆ ಪ್ರಯತ್ನ ಮಾಡಬೇಕಾದ್ದಿಲ್ಲ. ಮೂಗಿದ್ದವ್ರಿಗೆ ನೆಗಡಿ ತಪ್ಪಲ್ಲ, ಇದೆಲ್ಲ ಇದ್ದದ್ದೇ ಕಾಮನ್. ಸುಖಂ ಐಂದ್ರಿಯಕಂ ದೈತ್ಯಾಹ ದೇಹಯೋಗೇನ ದೇಹಿನಾಂ. ಸಪ್ತಮ ಸ್ಕಂದದಲ್ಲಿ ಪ್ರಹ್ಲಾದರಾಜರು ಹೇಳ್ತಾರೆ, ಪ್ರತಿ ಒಬ್ಬ ಜೀವನಿಗೂ ಅವನಿಗೆ ಜಿರಳೆ ಜನ್ಮ ಬರಲಿ, ಹಂದಿ ಜನ್ಮ ಬರಲಿ, ಯಾವುದೇ ಜನ್ಮ ಬಂದರೂ ಎಲ್ಲ ಜನ್ಮದಲ್ಲಿ ಇಂದ್ರಿಯಕ್ಕೆ ಸಂಬಂಧಪಟ್ಟ ಸುಖ ದುಃಖ ಇದೆ. ಬುದ್ಧಿವಂತನಾದವ ಎರಡನ್ನು ಒಂದೇ ರೀತಿ ರಿಸೀವ್ ಮಾಡಿಕೊಳ್ಬೇಕು. ಅದನ್ನೇ ದಾಸರಂದದ್ದು, ಸುಖವಾಗಲಿ ಬಲು ದುಃಖವಾಗಲಿ ಸಖ ನೀನಾಗಿರೋ ಪಾಂಡುರಂಗ. ಸಮದುಃಖ ಸುಖ. ಕೃಷ್ಣ ಹೇಳ್ತಾನೆ, ದುಃಖವನ್ನು ಹೇಗೆ ಹೇಯ, ಇದು ಉಪಾದೇಯ ಅಲ್ಲ, ಇದು ಬೇಡ, ಇದು ಸಾಕು, ಸಾಕು ಸಾಕು, ಎಷ್ಟು ಜನ್ಮದಲ್ಲಿ ದುಃಖ. ಹಾಗಾದ್ರೆ ಈ ಸುಖವನ್ನು ಹಾಗೆ ಹೇಯ ಅಂತ ತಿಳ್ಕೊಳ್ಳಿ. ಇದು ಎಷ್ಟು ಕಷ್ಟ ಗೊತ್ತಾ? ಯಾರು ತಿಳ್ಕೊಳ್ಬೋದು? ಯಾರು ಈ ಮಣ್ಣಿನ ಹೆಂಟೆ ಬಂಗಾರ ಎರಡನ್ನು ಒಂದೇ ತಿಳ್ಕೊಳ್ತಾನೆ, ಅವನು ಮಾತ್ರ ಸುಖ ದುಃಖವನ್ನು ಸಮ ಅಂತ ತಿಳ್ಕೊಳ್ತಾನೆ. ನಮಗಿನ್ನೂ ಆ ಎತ್ತರಕ್ಕೆ ಹೋಗಿಲ್ಲ. ನೀವು ಬೆಳಗ್ಗೆ ಬೆಳಗ್ಗೆ ಜಾಗಿಂಗ್ ಹೊರಟಿರ್ತೀರಿ, ಬರ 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 ಜಾಗಿಂಗ್, ನಿಮ್ಮ ಕಣ್ಣೆದುರಿಗೆ ಒಂದು ಚೈನ್ ಬಿದ್ದಿತ್ತು, ಹಾಗೆ ಹೊರಟೋಗ್ತೀರಾ? ಅಲ್ಲ, ಒಳ್ಳೆಯವರಿದ್ದರೂ ಕೂಡ ಯಾರ್ದೋ ಪಾಪ ಕಳ್ಕೊಂಡಿದ್ದಾರೆ, ಕೇಳಿದರೆ ಕೊಡೋಣ ಅನ್ನೋ ಬುದ್ಧಿಯಿಂದಲಾರು ಎತ್ಕೊಳ್ತೀರಾ? ಕಡೆಗೆ ಯಾರೂ ಕೇಳಿಲ್ಲ, ಬಿಸಾಕಕ್ಕಾಗತ್ತ ಆಚಾರ್ಯ ಮನೆಗೆ ತಂದೆ ಅಂತೀರಲ್ಲ. ನಿಮಗೆ ನೋಡಿದಾಗ ಎರಡೂ ಒಂದೇ ಥರ ಕಾಣಬೇಕು, ಮಣ್ಣು ಅದೇ ಥರ ಕಾಣಬೇಕು, ಚಿನ್ನನೂ ಅದೇ ಥರ. ಅದೇ ಕೃಷ್ಣ ಸಮಲೋಷ್ಟಾಶ್ಮ ಕಾಂಚನ. ಯಾರು ಮಣ್ಣಿನ ಹೆಂಟೆ ಬಂಗಾರ ಇದನ್ನೆಲ್ಲ ಸಮವಾಗಿ ನೋಡ್ತಾನೆ, ಪ್ರಿಯಾಪ್ರಿಯಗಳನ್ನು ಒಂದೇ ರೀತಿ ನೋಡ್ತಾನೆ. ನಮಗೆ ಪ್ರಿಯ ಬಂದರೆ ಅದು ಬೇಕು, ಅಪ್ರಿಯ ಬಂದರೆ ಬೇಡ. ಅಲ್ಲ, ಪ್ರಿಯ ಹೇಗೆ ಬೇಕೋ ಅಪ್ರಿಯವನ್ನು ಹಾಗೆ ಬೇಕನ್ನಿ, ಅಥವಾ ಅಪ್ರಿಯ ಬೇಡ ಅಂದರೆ ಪ್ರಿಯವನ್ನು ಬೇಡ. ಪ್ರಿಯಾಪ್ರಿಯಗಳನ್ನು ಸಮ. ತುಲ್ಯ ನಿಂದ ಸ್ತುತಿಗಳು, ಅದು ಯಾರಾದರೂ ಹೊಗಳಿದ್ರೂ ಒಂದೇ ಥರ ಇರಬೇಕು, ಬೈದರೂ ಒಂದೇ ಥರ ಇರಬೇಕು, ಯಾವುದು ಕಿವಿಗೆ ಹಾಕ್ಕೋಬಾರ್ದು. ನಮ್ಗಾಗಲ್ಲ, ಹೊಗಳಿದ್ರೆ ಮಾತ್ರ ಭಾರಿ ಉಬ್ಬುತ್ತೀವಿ, ಯಾರು ಬೈದರೆ ಭಾರಿ ಬೇಜಾರು, ಅವ್ರ ಕಂಡ್ರಾಗಲ್ಲ, ಏನಾರು ಮಾಡಿ ಅವ್ರನ್ನ ಮುಗಿಸ್ಬಿಡ್ಬೇಕು, ಅವ್ರನ್ನ ಹಾಗೆ ಮಾಡಿಬಿಡ್ಬೇಕು, ಹೀಗೆ ಮಾಡಿ, ಇಂಥ ದುರ್ಬುದ್ಧಿಗಳು ನಮ್ಗೆ. ಆದರೆ ಇವನಿಗೆ ದೇವರ ಅನುಗ್ರಹ ಆಗೋಲ್ಲ. ಪರರು ಮಾಡುವಂಥ ನಿಂದೆ ಸ್ತೋತ್ರ ಇದೆಲ್ಲ ಸಂತೋಷ ಪಡೋಲ್ಲ. ಜ್ಞಾನಿಯಾದವ ಅವನು ಮಾನಾಪಮಾನ ಇವನ್ನೆಲ್ಲ ಒಂದೇ ಸಮಾನವಾಗಿ ನೋಡ್ತಾನೆ. ಅವನಿಗೆ ಸ್ನೇಹಿತರು, ದ್ವೇಷಿಗಳು ಇದನ್ನೆಲ್ಲ ಬಿಟ್ಟಿರ್ತಾನೆ. ಸರ್ವಾರಂಭ ಪರಿತ್ಯಾಗಿ. ಸರ್ವಾರಂಭ ಪರಿತ್ಯಾಗಿ ಅಂದರೆ ಎಲ್ಲ ಬಗೆಯ ಕಾಮ್ಯ ಕರ್ಮಗಳನ್ನು ಬದಿಗಿಟ್ಟಿರ್ತಾನೆ, ಯಾವ ಕಾಮ್ಯ ಕರ್ಮವನ್ನು ಮಾಡೋಲ್ಲ. ಅವನನ್ನು ಗುಣಾತೀತ ಅಂತ ಕರಿಬಹುದು. ಇವನು ಮಾತ್ರ ಮೂರು ಗುಣವನ್ನು ಮೀರಿದ್ದಾನೆ. ಇವನ ಮೇಲೆ ಯಾವ ಗುಣಗಳು ಪ್ರಭಾವ ಬೀರ್ತಾ ಇಲ್ಲ. ಹೀಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಈ ಮೂರು ಗುಣಗಳನ್ನು ಚೆನ್ನಾಗಿ ತಿಳಿದಾಗ ಮಾತ್ರ ನನ್ನ ಅನುಗ್ರಹ. ಬ್ರಹ್ಮಣೋ ಹಿ ಪ್ರತಿಷ್ಠಾಹಂ ಅಮೃತಸ್ಯಾವಯಸ್ಯ ಚ ಶಾಶ್ವತಸ್ಯ ಚ ಧರ್ಮಸ್ಯ ಸುಖಸ್ಯೈಕಾಂತಿಕಸ್ಯ ಚ. ಮಹಾಲಕ್ಷ್ಮಿಗೆ ಶಾಶ್ವತವಾದಂತಹ ಮುಕ್ತವರ್ಗಕ್ಕೆ, ನಿಷ್ಕಾಮ ಕರ್ಮಕ್ಕೆ, ಉತ್ತಮವಾದ ಸುಖಕ್ಕೆ ನಾನು ಆಧಾರ. ನಿಮಗೆ ಉತ್ತಮವಾದ ಸುಖ ಬೇಕಂತಾದರೆ, ಏಕಾಂತ ಭಕ್ತರಿಗೆ ಸಿಗುವಂತಹ ಲೋಕ ಪ್ರಾಪ್ತಿ ಆಗಬೇಕಂತಾದರೆ ಈ ರೀತಿ ನನ್ನನ್ನು ತಿಳ್ಕೊಳ್ಬೇಕು. ಮಾಂಚಯೋ ವ್ಯಭಿಚಾರೇಣ ಭಕ್ತಿಯೋಗೇನ ಸೇವತೆ ಸಗುಣಾನ್ ಸಮಾತೀತ್ಯ ಏತಾನ್ ಬ್ರಹ್ಮ ಭೂಯಾಯ ಕಲ್ಪ್ಯತೆ. ಅರ್ಜುನ, ಯಾರು ನನ್ನನ್ನು ಅವಿಚ್ಛಿನ್ನವಾಗಿ ಕಟ್ಟಾಗಬಾರದು ಹಾಗೆ ಭಕ್ತಿ ಯೋಗ ಇದರಿಂದ ಸೇವಾ ಮಾಡ್ತಾ ಇದ್ದಾನೆ, ನನ್ನನ್ನೇ ನಂಬಿರ್ತಾನೆ, ಕರ್ಮ ಮಾಡುವಾಗ ನನ್ನ ಪ್ರೀತಿಗಾಗಿಯೇ ಮಾಡ್ತಾನೆ, ನನ್ನ ಪೂಜೆ ಅಂತ ಮಾಡ್ತಾನೆ, ಇದು ನನ್ನ ಕರ್ತವ್ಯ ಅಂತ ಮಾಡ್ತಾನೆ, ಇದು ವರ್ಣಾಶ್ರಮಕ್ಕೆ ವಿಹಿತವಾದದ್ದು, ಭಗವಂತನ ಪ್ರೀತಿಕಾರಕವಾದದ್ದು ಅಂಥೇಳಿ ದೇವರ ಪೂಜಾ ಅಂತ ಯಾರು ಮಾಡ್ತಾನೆ ಅವನು ಮಾತ್ರ ಈ ಗುಣಗಳು, ಈ ಮೂರು ಗುಣಗಳನ್ನು ದಾಟಿ ನನ್ನನ್ನೇ ಹೊಂದಲಿಕ್ಕೆ ಯೋಗ್ಯ ಆಗ್ತಾನೆ. ನೀವು ಈ ಮೂರು ಗುಣಗಳ ಗಂಟಿನ ಒಳಗೆ ಸಿಕ್ಕರೆ ನನ್ನ ಬಳಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಮೂರು ಗುಣವನ್ನು ದಾಟಬೇಕು. ದಾಟಬೇಕಾದ್ರೆ ಹೀಗಿರಬೇಕು. ಹೇಗೆ? ಭಕ್ತಿಯೋಗ. ಆದ್ದರಿಂದ ನೀನು ಯುದ್ಧ ಮಾಡೋಲ್ಲ ಅಂತ ಅನ್ಬೇಡ, ಮಾಡು, ಅದೇ ನನ್ನ ಆರಾಧನೆ ಅಂತ ಮಾಡು. ಈ ಯಾವ ಗುಣವೂ ನಿನಗೆ ಬಂಧನಕ್ಕೆ ಕಾರಣ ಆಗೋಲ್ಲ ಅಂತ ಭಗವಂತ ಗುಣತ್ರಯ ವಿಭಾಗದ ಒಳಗೆ ಹೀಗೆ ಆ ಅರ್ಜುನನಿಗೆ ಉಪದೇಶ ಮಾಡಿದ್ದಾನೆ. ಮುಂದೆ ಇಡೀ ಭಗವದ್ಗೀತೆಯ ಸಾರ ಜಗದ್ಗುರು ಮಧ್ವಾಚಾರ್ಯರು ತಮ್ಮ ಸತ್ಸಿದ್ಧಾಂತದ ಪ್ರತಿಪಾದನೆ, ಆಚಾರ್ಯರು ಪರಮತವನ್ನು ಖಂಡನೆ ಮಾಡಿದ ಸಂದರ್ಭದಲ್ಲಿ ನೆರೆದ ವಿದ್ವಾಂಸರೆಲ್ಲ ಇರೋರ ಮತ ಎಲ್ಲ ಖಂಡನೆ ಮಾಡ್ತೀರಿ, ನಿಮ್ಮದೇನು ಮತ, ನಿಮ್ಮದೇನು ಸಿದ್ಧಾಂತ? ಅದಕ್ಕೆ ಅವ್ರದ್ದು ತಮ್ಮದಂಥ ಸಿದ್ಧಾಂತವೇ ಇಲ್ಲ. ಮಧ್ವಾಚಾರ್ಯರು ಹನುಮನ ಮತವೇ ಹರಿಯ ಮತ, ಹರಿಯ ಮತವೇ ಹನುಮನ ಮತ. ಹರಿ ಅಂದರೆ ಶ್ರೀಕೃಷ್ಣ, ಮತ ಅಂದರೆ ಸಿದ್ಧಾಂತ. ಅವನದು ಏನು ಸಿದ್ಧಾಂತವೋ ನಮ್ಮದು ಅದೇ ಸಿದ್ಧಾಂತ ಅಂತ ಹೇಳಿ ಜಗದ್ಗುರು ಮಧ್ವಾಚಾರ್ಯರು ತಮ್ಮ ಸತ್ಸಿದ್ಧಾಂತ ಪ್ರತಿಪಾದನೆ ಮಾಡುವ ಎಲ್ಲ ಗ್ರಂಥಗಳಲ್ಲಿ ಕೃಷ್ಣನ ಹದಿನೈದನೇ ಅಧ್ಯಾಯದ ಅನೇಕ ಮಾತುಗಳನ್ನು ಅಲ್ಲಲ್ಲಿ ಅಲ್ಲಲ್ಲಿ ಉದಾಹರಿಸಿದ್ದಾರೆ. ಸಮಗ್ರ ಮಹಾಭಾರತದ ಮಧುಭೂತವಾದದ್ದು ಜೇನುತುಪ್ಪದ ಮ ಪಾ ಅದು ದೊಡ್ಡ ವೃಕ್ಷ ಯಾವುದು ಮಹಾಭಾರತ ಪಾರಿಜಾತ ವೃಕ್ಷ, ಅದರ ಒಳಗೆ ಕಟ್ಟಿದ ಒಳ್ಳೆ ಜೇನು ಭಗವದ್ಗೀತಾ. ಆ ಹದಿನೆಂಟು ಅಧ್ಯಾಯಗಳ ಒಳಗಿನ ಮತ್ತೊಂದು ಜೇನು, ಜೇನಿನ ಒಳಗೆ ಮತ್ತು ಜೇನಂದರೆ ಹದಿನೈದನೇ ಅಧ್ಯಾಯ. ಇದನ್ನು ಪುರುಷೋತ್ತಮ ಯೋಗ ಅಂತ ಕರೆದಿದ್ದಾರೆ. ಅದನ್ನು ಮತ್ತೆ ನಾಳೆ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ. ಮಧ್ವೇಶಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು.